ಎಲ್ರಿಗೂ ನಮಸ್ಕಾರ. ಹೆಣ್ಮಕ್ಳು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಮೊದಲನೇ ಕೆಲಸ ಅಂದರೆ ಮನೆ ಅಂಗಳನ ಗುಡಿಸಿ, ಸಗಣಿ ಹಾಕಿ, ರಂಗೋಲಿ ಬಿಟ್ಟು ಸೂರ್ಯ ದೇವನಿಗೆ ಸ್ವಾಗತ ನೀಡಿ ಮುಂದಿನ ಕೆಲಸ ಕಾರ್ಯಗಳನ್ನ ಮಾಡೋದು. ಅದೇ ಥರ ನಮ್ಮೂರಲ್ಲೂ ನಡೀತಾನೆ ಇತ್ತು ದಿನನಿತ್ಯ. ಆದರೆ ಇವತ್ತು ಸ್ವಲ್ಪ ವಿಭಿನ್ನವಾಗಿತ್ತು. ಯಾವ ರೀತಿ ಅಂದರೆ, ವರ್ಷಕ್ಕೊಮ್ಮೆ ಯುಗಾದಿ ಹಬ್ಬದ ದಿನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ರಂಗೋಲಿ ಬಿಟ್ಟು ಬಣ್ಣವನ್ನ ತುಂಬಿ ಮೊದಲ ಹಬ್ಬವನ್ನ ಹೇಗೆ ಸಂಭ್ರಮಿಸ್ತೀವೋ ಹಾಗೆ. ಯಾಕಂದ್ರೆ ಇವತ್ತು april-24 ಪಂಚಾಯತ್ ರಾಜ್ ದಿನವನ್ನ ನಮ್ಮ ಗ್ರಾಮ ಪಂಚಾಯಿತಿಯ ಮೂರು ಗ್ರಾಮದವರು ಅಂದ್ರೆ ಹಣ್ಣೂರು, ಕಾರ್ಕಳ್ಳಿ ಮತ್ತೆ ಆಲಬಜನಹಳ್ಳಿ ಗ್ರಾಮದ ಮಹಿಳೆಯರು ಒಗ್ಗಟ್ಟಾಗಿ ಪ್ರತಿ ಮನೆಯ ಅಂಗಳದಲ್ಲಿ ರಂಗೋಲಿ ಬಿಡೋದ್ರ ಮೂಲಕ ನಮ್ಮ ಸಂವಿಧಾನದ 73ನೇ ತಿದ್ದುಪಡಿಯಿಂದ ನಮಗಾಗಿ ಅಸ್ತಿತ್ವಕ್ಕೆ ಬಂದಂತಹ ಪಂಚಾಯತ್ ರಾಜ್ ದಿನವನ್ನ ಆಚರಿಸಿ ಯಶಸ್ವಿಯಾದರು.
ನಮಸ್ತೆ, ನನ್ನ ಹೆಸರು ಅಶ್ವಿನಿ, ಅಣ್ಣೂರು ಗ್ರಾಮ ಪಂಚಾಯಿತಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಇವತ್ತು april-24 1993ರಂದು ಸಂವಿಧಾನದ 73ನೇ ತಿದ್ದುಪಡಿ ಪಂಚಾಯತ್ ರಾಜ್ ಸಂಸ್ಥೆಗಳು ಅಸ್ತಿತ್ವಕ್ಕೆ ಬಂದ ದಿನ. ಈ ದಿನವನ್ನು ನಾವು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ ಅಂತ ಆಚರಿಸ್ತೀವಿ. ಈ ಬಗ್ಗೆ ನಾವು ಜನರಲ್ಲಿ ಅರಿವು ಮೂಡಿಸೋಕ್ಕೋಸ್ಕರ ಅಣ್ಣೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷವಾಗಿ ಅಣ್ಣೂರು, ಆಲ್ಬುಜನಹಳ್ಳಿ ಮತ್ತು ಕಾರ್ಕಳಿ ಗ್ರಾಮದ ಪ್ರತಿ ಮನೆಯ ಮುಂದೆ ನಾವು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನದ ಶುಭಾಶಯಗಳು april-24 ಅಂತ ರಂಗೋಲಿ ಜೊತೆಗೆ ಬಿಡಿಸಿ ಅರಿವು ಮೂಡಿಸೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಪ್ರತಿ ಮಹಿಳೆಯರು ಭಾಗವಹಿಸಿ ಈ panchayat ಅಂದ್ರೆ ಏನು, panchayat ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ ಅಂತ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈಸಿ ಚಟುವಟಿಕೆಯಾಗಿ ಇದನ್ನು ನಾವು ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮಹಿಳೆಯರು ಸಹ ಭಾಗವಹಿಸಿ ಪ್ರತಿ ಮನೆ ಮುಂದೆ ರಂಗೋಲಿ ಜೊತೆಗೆ ಶುಭಾಶಯಗಳನ್ನ ಕೋರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವರಿಗೆ ಗ್ರಾಮ ಪಂಚಾಯತಿ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮನ ನಾವು ಯಾಕೆ ಅನುಷ್ಠಾನ ಮಾಡಿದ್ವಿ ಅಂದರೆ, ಮಾರ್ಚ್ 8ರಿಂದ ಜೂನ್ 30ರವರೆಗೆ ಕರ್ನಾಟಕ ಸರ್ಕಾರ ಸುತ್ತೋಲೆಯಂತೆ ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತಿ ಅಭಿಯಾನವನ್ನು ನಾವು ಹಮ್ಮಿಕೊಂಡ್ಬಂದಿದ್ವಿ. ಅದರಂತೆ ಇವತ್ತು ನಾವು ಪ್ರತಿ ಮನೆ ಮುಂದೆ ರಂಗೋಲಿ ಬಿಡಿಸೋ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.